ಕೆಂಪು, ಕಪ್ಪು, ನೀಲಿ, ನೇರಳೆ, ಬಿಳಿ ಜೋಳ ಇವು ಪೇಂಟ್ ಮಾಡಿರುವ ಮೆಕ್ಕೆಜೋಳಗಳಲ್ಲ, ಹೊಲದಲ್ಲಿ ನೈಸರ್ಗಿಕವಾಗಿ ಬೆಳೆದ ಬಣ್ಣ ಬಣ್ಣದ ಜೋಳ. ಇದರ ಜೊತೆಗೆ ಬಳ್ಳಿಯಲ್ಲಿ ಬೆಳೆದ ಆಲೂಗಡ್ಡೆ, ಕಲರ್ ಕಲರ್ ಡ್ರ್ಯಾಗನ್ ಫ್ರೂಟ್, ಕೆಂಪು ಬಾಳೆ ಎಲ್ಲವನ್ನೂ ನೀವು ಈ ಹೊಲದಲ್ಲಿ ನೋಡಬಹುದು. ಇದು ಎ ಎಂ ತ್ಯಾಗರಾಜ್ ಎಂಬುವರ ಹೊಲ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಅಪ್ಪೇಗೌಡನಹಳ್ಳಿಯ ತ್ಯಾಗರಾಜ್ ತಮ್ಮ ಹಳ್ಳಿಯಲ್ಲಿ ದಕ್ಷಿಣ ಅಮೆರಿಕದ ಜೋಳದ ತೆನೆ ಬೆಳೆದು ಗಮನ ಸೆಳೆದಿದ್ದಾರೆ. Mexico ಮತ್ತು ಪೆರು ದೇಶದಲ್ಲಿ ಬೆಳೆಯುವ ಈ ರೀತಿಯ ಜೋಳದ ತಳಿಗಳ ಎರಡೆರಡು ಬಿತ್ತನೆ ಬೀಜದ ತೆನೆಗಳನ್ನು ತಮ್ಮ ಸ್ನೇಹಿತರಾದ ಗಂಗಾವತಿ ಲಕ್ಷ್ಮಣ್ ಮತ್ತು ಅಮೆರಿಕದ ಬಸವರಾಜ್ ಅವರಿಂದ ತರಿಸಿಕೊಂಡಿದ್ದಾರೆ.
ಹತ್ತು ಗುಂಟೆಯಲ್ಲಿ ನಾನು ಈ ಸೀಡನ್ನು ಬೆಳೆದಿದ್ದೀನಿ. ಬಿತ್ತನೆ ಬೀಜ ಹತ್ತು ಗುಂಟೆ ಮಾಡಿದ್ದೀನಿ. ನನಗೆ ಇದು ನಾಲ್ಕು ತಿಂಗಳ ಹಿಂದೆ ಇದನ್ನು ಬೆಳೆದಿದ್ದೆ. ಈಗ ಕಟಾವು ಹಂತಕ್ಕೆ ಬಂದಿದೆ. ಈಗ ಏನು ಒಂಬತ್ತು ಕಲ್ಲರು ಬಣ್ಣ ಬಣ್ಣದ ಜೋಳ ಖಂಡಿತ. ಯಾಕಂತಂದರೆ ಇದು ಮೂಲ ಬಂದು ಅಮೇರಿಕಾದ ಪೆರು ದೇಶ ಮತ್ತು ಆ ಕ ಆ ಭಾಗದಲ್ಲಿ ಬೆಳೆಯುವಂಥ ದೇಶ. ಇದು ಎರಡರಿಂದ ಮೂರು ಸಾವಿರ ವರ್ಷಗಳ ಹಿಂದೆ ಕೂಡ ಹಿಂದನೂ ಕೂಡ ಅಲ್ಲಿ ಬೆಳೆದು ಇದನ್ನು ಆಹಾರ ಪದ್ಧತಿಯಲ್ಲಿ ಬೆ ಉಪಯೋಗಿಸ್ತಾ ಇದ್ದಾರೆ. ಮತ್ತು ಇದು ಎಲ್ಲ ಹೊರದೇಶದ್ದು ಅಂದಾಗ ನಮಗೆ ಈ ಭಾಗದಲ್ಲಿ ಇದು ಬೆಳೆ ಆಗುತ್ತೋ ಇಲ್ಲ, ಯಾಕಂದರೆ ಅಲ್ಲಿನ ವಾತಾವರಣ ಅಥವಾ ವೆದರು ಅಂತೇನು ಕರಿತೀರಿ, ನಮ್ಮ ಭಾಗದ್ದು ಚೇಂಜ್ ಇದೆ, ಆಗ್ತದೋ ಇಲ್ಲೋ ಅಂತೇಳಿ ನಾನು ಮಾಡಿದೆ. ಇದು ನಮ್ಮ ಭಾಗದ್ದಕ್ಕೂ ಹೊಂದ್ಕೊಂಡಿದೆ. ಆಮೇಲೆ ಚೆನ್ನಾಗಿದೆ ಬೆಳೆ, ಒಳ್ಳೆ ಕ್ವಾಲಿಟಿ, ಇಳುವರಿ ಚೆನ್ನಾಗಿದೆ. ಒಂಥರ ನಮಗೆ ರೆಡಿಶ್ ಥರ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇದು ಕೂಡ ಇದು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಇರ್ಬೋದು ಮತ್ತು ಕಾಳದ ಸೈಜ್ ಇರ್ಬೋದು, ತುಂಬ ಚೆನ್ನಾಗಿ ನಮ್ಗೆ ಕಾಣ್ತಾ ಇದೆ ಇದು ಕೂಡ. ಇದನ್ನು ನೋಡೋಣ ಬನ್ನಿ, ಇದನ್ನು ತೆಗೆದು ನೋಡಿಸ್ತೀನಿ ನಿಮಗೆ ಇದು ಯಾವ ಥರ ಇದೆ ಅಂತೇಳಿ. ನೋಡಿ, ಈ ಕಪ್ಪು ಜೋಳದಲ್ಲಿ ಒಳಗಡೆ ಕಾಳು ಕೂಡ ಬ್ಲ್ಯಾಕ್ ಇರ್ತದೆ ಮತ್ತು ದಿಂಡು ಕೂಡ ಇದು ಕೂಡ ಬ್ಲ್ಯಾಕ್ ಇರ್ತದೆ, ಮತ್ತು ಒಳಗಡೆ ಇದು ಕೂಡ ಬ್ಲ್ಯಾಕ್ ಇರ್ತದೆ.
ನಮ್ಮ ದೇಶದ ಮಿಜೋರಾಂನಲ್ಲಿಯೂ ಬಣ್ಣ ಬಣ್ಣದ ಜೋಳಗಳನ್ನು ಬೆಳೆಯುತ್ತಾರೆ ಮತ್ತು ಆಹಾರವಾಗಿ ಬಳಸುತ್ತಾರೆ. ಈ ಪ್ರಭೇದಗಳು ಸಿಹಿ ಮತ್ತು ಒಗರಿನ ರುಚಿಯನ್ನು ಹೊಂದಿದ್ದು ಬೇಯಿಸಿದಾಗ ರುಚಿ ಹೆಚ್ಚುತ್ತದೆ.
ಇದು ಏನು ಜ್ಯೂಸು ಮತ್ತು ರೊಟ್ಟಿ ಈ ಥರದ ಆಹಾರ ಪದ್ಧತಿಗಳನ್ನು ಬೆಳೀತಾ ಉಪಯೋಗಿಸ್ತಾ ಇದ್ದಾರೆ. ಮತ್ತು ಇದರಲ್ಲಿ ವಿಟಮಿನ್ನು, ಕ್ಯಾಲ್ಸಿಯಮ್ಮು, ಪ್ರೋಟೀನು ತುಂಬ ಚೆನ್ನಾಗಿದೆ.
ಜೋಳ ಮಾತ್ರವಲ್ಲದೆ ಬಳ್ಳಿಯಲ್ಲಿ ಆಲೂಗಡ್ಡೆ ಬೆಳೆಯುವ ಮೂಲಕವೂ ಇವರು ಗಮನ ಸೆಳೆದಿದ್ದಾರೆ.
ಐದು ವರ್ಷ ಕಂಪ್ಲೀಟ್ ಮಾಡಿ ಇದು ಆರನೇ ವರ್ಷ ನನಗೆ ಫಸಲು ಬಂದಿದೆ. ಇದು ಕೂಡ ತುಂಬ ಆಲೂಗಡ್ಡೆ, ಬಳ್ಳಿ ಆಲೂಗಡ್ಡೆ ಇದೆಲ್ಲನೂ ಮೇಲೆ ತಂತಿ ಹಾಕಿ ದ್ರಾಕ್ಷಿ ಚಪ್ರ ಮಾಡಿ ಇದನ್ನು ಬೆಳೀತಾ ಇದ್ದೀನಿ. ಈ ಇದು ಬಳ್ಳಿ ಆಲೂಗಡ್ಡೆ ಕೂಡ ನನಗೆ ಐದು ವರ್ಷದಿಂದ ತುಂಬ ಆನ್ಲೈನಲ್ಲೇ ಮಾರ್ಕೆಟು ಆಗ್ತಾಯಿದೆ. ನನಗೆ ಯಾವುದೇ ಗಡ್ಡೆ ಒಂದು ಕೂಡ ಉಳಿತಾ ಇಲ್ಲ. ಇದು ಗಡ್ಡೆ ನಮಗೆ ಭಾಳ ಬೇಡಿಕೆ ಇದೆ. ಯಾಕಂದರೆ ಒಂದು ಟರ್ಮ್ಗೆ ವರ್ಷಕ್ಕೊಂದು ಬೆಳೆ ಆಗ್ತದೆ, ನ್ಯಾಚುರಲ್ ಬೆಳೆ, ಸಾವಯವ ಕೃಷಿ. ಇದಕ್ಕೆ ಗೊಬ್ಬರ ಮತ್ತು ಜೀವಾಮೃತ ಬಿಟ್ಟರೆ ಏನೂ ನಾವು ಕೊಡೋಂಗಿಲ್ಲ. ಮತ್ತು ರಾಸಾಯನಿಕ ಔಷಧಿ ಕೂಡ ಹೊಡೆಯಂಗಿಲ್ಲ, ಮತ್ತು ರಾಸಾಯನಿಕ ಗೊಬ್ಬರ ಕೂಡ ಕೊಡೋಂಗಿಲ್ಲ. ಇದು ನ್ಯಾಚುರಲ್ ಗಡ್ಡೆ, ಯಾವುದೇ ರೋಗ ರುಜಿನಗಳು ಕೂಡ ಇಲ್ಲ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ನಮಗೆ ಒಂಥರ ಕಡಿಮೆ ಬಂಡವಾಳದಲ್ಲಿ ಹೆಚ್ಚಿನ ಆದಾಯ. ಇದು ತುಂಬ ಇಳುವರಿ ಇದೆ, ಗ್ರೀನಿಶ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ತುಂಬ ಇಳುವರಿ ಇದೆ. ಜೊತೆಯಲ್ಲಿ ಇದ್ರ ಇನ್ನೊಂದು ವಿಶೇಷತೆ ಏನಂದರೆ, ನಾವು ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮನ್ನು ಆದಾಗ ನಾವೇನು ಮಾಡ್ತೀವಿ, ಗಡ್ಡೆ ಹಾರ್ವೆಸ್ಟ್ ಮಾಡ್ತೀವಿ. ಆದರೆ ಈ ಗಡ್ಡೆ ಏನನ್ನು ನಾವು ಕೀಳ್ದಿರ ಬಿಟ್ಟರೆ ಇದು ನಮಗೆ ಒಂದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ, ನಾಲ್ಕು ಕೆ ಜಿ, ಐದು ಕೆ ಜಿ, ಐದೂವರೆ ಕೆ ಜಿವರೆಗೂ ನಾನು ಒಂದೊಂದು ಗಡ್ಡೆನೇ ಬೆಳೆದಿದ್ದೀನಿ. ಯಾಕಂದರೆ ಈಗಲೂ ನಮ್ಮ ತೋಟದಲ್ಲಿದೆ. ತಮಿಳುನಾಡು ಮತ್ತು ಕೇರಳ ರಾಜ್ಯಗಳಿಗೆ ಭಾಳ ಬೇಡಿಕೆ ಇರ್ತಕ್ಕಂಥದ್ದು, ಅವರಿಗೆ ದಪ್ಪ ಗಡ್ಡೆಗಳು ಬೇಕು. ಇನ್ನು ಮಹಾರಾಷ್ಟ್ರ ಇರ್ಬೋದು, ನಮ್ಮ Karnataka ಇರ್ಬೋದು, ತಮಿಳ್ನಾಡು ಇರ್ಬೋದು. ಅಂದರೆ ಇವತ್ತು ನನಗೆ ಏಳು ರಾಜ್ಯಗಳಿಗೆ ಆನ್ಲೈನಲ್ಲಿ ಮಾರ್ಕೆಟ್ ಮಾಡ್ತಾಯಿದ್ದೀನಿ. ಮತ್ತು ಅಮೇರಿಕೆಯಿಂದ ನಮ್ಮ Karnataka ದವರು, ಅಮೇರಿಕ ಅವರು ಕೂಡ ನಮ್ಮ ತೋಟದ ಹತ್ರ ಬಂದು ಗಡ್ಡೆನ ಪರ್ಚೇಸಿಂಗ್ ಮಾಡಿದರು. ಆಮೇಲೆ ಬಾಂಬೆ ಕೂಡ ನನಗೆ ಎರಡು ವರ್ಷದಿಂದ ಬಾಂಬೆ ಕೂಡ ತುಂಬ ಬೇಡಿಕೆ ಇದೆ, ಬಾಂಬೆಗೂ ಕಳಿಸ್ತಾ ಇದ್ದೀನಿ, ಮಹಾರಾಷ್ಟ್ರಗೂ ಹೋಗ್ತಾಯಿದೆ. ಅಂದರೆ ಇವತ್ತು ಆರು ಏಳು ರಾಜ್ಯಗಳಿಗೆ ನನಗೆ ಬಹಳ ಬೇಡಿಕೆ ಇರ್ತಕ್ಕಂಥದ್ದು ಬಳ್ಳಿ ಆಲೂಗಡ್ಡೆ.
ಡ್ರ್ಯಾಗನ್ ಫ್ರೂಟ್ ಮತ್ತು ಕೆಂಪು ಬಾಳೆ ಇವರ ಹೊಲದಲ್ಲಿ ನಳನಳಿಸುತ್ತಿವೆ.
ಡ್ರ್ಯಾಗನ್ ಫ್ರೂಟ್ ಅಂತೇಳಿ ಇದನ್ನು ಕರೀತಾರೆ. ಈಗ ಡ್ರ್ಯಾಗನ್ನಲ್ಲೂ ರೆಡ್ಡು ಮತ್ತು ಪಿಂಕನ್ನು ತುಂಬ ಜನ ಬೆಳೀತಾ ಇದ್ದಾರೆ. ನಾನು ಕೂಡ ರೆಡ್ಡು, ಪಿಂಕು ಇದೆ, ಜೊತೆಗೆ ವೈಟ್ ಇದೆ, ಮತ್ತು ಯೆಲ್ಲೋ ಇದೆ. ಈ ಥರದ ಹವ್ಯಾಸಿ ಬೆಳೆಗಾರ. ಹಾಗಾಗಿ ನನಗೆ ತುಂಬ ಚೆನ್ನಾಗಿ ಕಾಣುವಂಥದ್ದು ಬೆಳೀಬೇಕು ಅಂತ ಅನಿಸುವಂಥದ್ದನ್ನೆಲ್ಲ ನಾನು ತಗೊಂಬಂದು ನಾನು ನೋಡಿ, ಇದು ದ್ರಾಕ್ಷಿ ತೋಟ ನೀವು ಕಾಣ್ತಾ ಇದ್ದೀರಿ. ನಾನು ದ್ರಾಕ್ಷಿ ತೋಟದಲ್ಲೇ ಡ್ರ್ಯಾಗನ್ ಫ್ರೂಟ್ ಕೂಡ ನೀವು ಒಂದು ಮೂರು ನಾಲ್ಕು ವೆರೈಟಿ ಬೆಳೀತಾ ಇದ್ದೀನಿ. ಇದರಲ್ಲಿ ಹಣ್ಣು ಕೂಡ ನಾವು ಉಪಯೋಗಿಸ್ತಾ ಇದ್ದೀವಿ. ಈಗ ಒಂದು ಅಲ್ಪ ಸ್ವಲ್ಪ ನೀವು ನೋಡ್ಬೋದು, ಅಲ್ಲಿ ಮೇಲೆ ಸ್ವಲ್ಪ ಈಗ ಹಣ್ಣು ಸ್ಟಾರ್ಟ್ ಆಗಿದೆ, ಕಾಣ್ತಾ ಇದೆ.
ಬಾಳೆನಲ್ಲಿ ಕೂಡ ನಾನು ವಿಶೇಷವಾಗಿ ಕೆಂಪು ಬಾಳೆ ಅಂಥೇಳಿ ಈಗ ನಾನು ಬೆಳೆದೀನಿ. ಇದು ನಮ್ಮ ತೋಟದ್ದೇನೆ. ಈಗ ಬಾಳೆ ಗಿಡನೂ ಭಾಳ ಚೆನ್ನಾಗಿದೆ ಮತ್ತು ಹಣ್ಣು ಕೂಡ ಈಗ ಸ್ಟಾರ್ಟ್ ಆಗಿದೆ. ಈಗ ಹಣ್ಣನ್ನು ಕೂಡ ನೀವು ನೋಡ್ಬೋದು, ಕೆಂಪು ಕಲ್ಲರು ಬಾಳೆಹಣ್ಣು ಕಾಣ್ತಾ ಇದೆ.
ಅವರೆಕಾಯಿ, ಹುರುಳಿಕಾಳು, ರಾಗಿ ಇನ್ನಿತರ ಬೆಳೆಗಳನ್ನು ಬೆಳೆಯುವ ಮೂಲಕ ಸಮಗ್ರ ಕೃಷಿ ಮಾಡುತ್ತಿದ್ದಾರೆ ತ್ಯಾಗರಾಜ್.
ಏನು ಇದು ರಾಗಿ ಬೆಳೆ ಅಂದರೆ ಇದು ನಾವು ನ್ಯಾಚುರಲ್ಲಾಗಿ ಮಳೆಗಾಲಕ್ಕೆ ಯಾವುದೇ ನೀರಾವರಿ ಇಲ್ಲದೇ ಮಳೆಗಾಲದಲ್ಲಿ ಮಳೆಗಾಗಿ ಬೆಳೀತಕ್ಕಂಥ ರಾಗಿ ಇದು. ಇದು ನಾವು ಒಟ್ಟು ಎಂಟು ಎಕರೆ ರಾಗಿ ಮಾಡ್ತೀವಿ. ಈ ರಾಗಿ ತುಂಬ ಚೆನ್ನಾಗಿದೆ ನಮಗೆ. ಏನು ಈ ರಾಗಿಯಲ್ಲಿ ನಮ್ಮ ಭಾಗದಲ್ಲಿ M R one, M R six ಮತ್ತು M L three sixty five ಈ ಥರದ ರಾಗಿ ತಳಿಗಳನ್ನು ನಾವು ಕೃಷಿ ಇಲಾಖೆಯಿಂದ ತೊಗೊಂಬಂದು ಬೆಳೆ ಮಾಡ್ತೀವಿ. ನುಗ್ಗೆ ಮರಗಳು ಕೂಡ ನಮ್ಮ ತೋಟದಲ್ಲಿ ಬೆಳೆದಿದ್ವಿ ನಾವು. ನುಗ್ಗೆ ಕಾಯಿ, ನುಗ್ಗೆ ಸೊಪ್ಪು, ನುಗ್ಗೆ ಹೂವು, ಯಾಕಂತಂದರೆ ಆರೋಗ್ಯಕ್ಕೆ ನಮಗೆ ತುಂಬ ಒಳ್ಳೆಯದು. ಅದಕ್ಕೆ ನುಗ್ಗೆ ಕೂಡ ನಾವು ಬೆಳೆದಿದ್ವಿ. ಜೊತೆಗೆ ಏನು ರಾಮ್ ಫಲ, ಲಕ್ಷ್ಮಣ್ ಫಲ, ಹನುಮನ್ ಫಲ ಅಂತ ಹೇಳ್ತಾರಲ್ಲ, ಆ ಥರದ ಒಂದು ಗಿಡಗಳು ಕೂಡ ನಮ್ಮ ತೋಟದಲ್ಲಿ ಇದೆ.
ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲಿ ಮತ್ತು ಕೃಷಿ ಸಂಬಂಧಿತ ಇತರ ಗ್ರೂಪ್ಗಳಲ್ಲಿರುವ ತ್ಯಾಗರಾಜ್ ಆನ್ಲೈನ್ನಲ್ಲಿಯೇ ತಮ್ಮ ಉತ್ಪನ್ನಗಳಿಗೆ ಮಾರುಕಟ್ಟೆ ಕಂಡುಕೊಂಡಿದ್ದಾರೆ ಮತ್ತು ತಮಗೆ ಬೇಕಾದ ತಳಿಗಳ ಜೋಳ ಅಥವಾ ಇನ್ನಿತರೆ ಬೆಳೆಯ ತಳಿಗಳನ್ನು ಸ್ನೇಹಿತರ ನೆರವಿನಿಂದಲೇ ಹೊರರಾಜ್ಯ ದೇಶಗಳಿಂದ ತರಿಸಿಕೊಂಡು ಅದನ್ನು ತಮ್ಮ ಹೊಲದಲ್ಲಿ ಬೆಳೆಯುವ ಮೂಲಕ ಪ್ರಯೋಗಶೀಲ ಕೃಷಿಕ ಎನಿಸಿಕೊಂಡಿದ್ದಾರೆ.